ವಿಜಯಪುರ ಪಟ್ಟಣದ ಪುರಸಭಾ ಸದಸ್ಯರಾದ ಮಹಬೂಬ್ ಪಾಷಾ ಅವರ ಮಾಲೀಕತ್ವದ ಸಿಮೆಂಟ್ ಇಟ್ಟಿಗೆ ಫ್ಯಾಕ್ಟರಿಯಲ್ಲಿ ಉತ್ತಮವಾದ ಗುಣಮಟ್ಟದ ಸಿಮೆಂಟ್ ಇಟ್ಟಿಗೆಗಳನ್ನು ಉತ್ತಮ ಬೆಲೆಗೆ ನೀಡಲಾಗುತ್ತದೆ. ನಮ್ಮಲ್ಲಿ ನಾಲ್ಕು ಇಂಚು, ಆರು ಇಂಚು, ಎಂಟು ಇಂಚು ಸಿಮೆಂಟ್ ಇಟ್ಟಿಗೆಗಳು ದೊರೆಯುತ್ತವೆ. ಒಮ್ಮೆ ಭೇಟಿ ಕೊಡಿ. ಇವರ ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ಎಂಟು ಸೊನ್ನೆ ಎಂಟು ಒಂಬತ್ತು ಒಂಬತ್ತು ಎರಡು ಐದು ಆರು. ಉತ್ತಮ ಗುಣಮಟ್ಟದ ಸಿಮೆಂಟ್ ಇಟ್ಟಿಗೆಗಾಗಿ ಸಂಪರ್ಕಿಸಿ. ನೀರಿನ ಅಭಾವ ನಡುವೆಯೂ ದುಬಾರಿ ಬಂಡವಾಳ ಹೂಡಿಕೆ ಮಾಡಿ ರೈತರು ಬೆಳೆದಿದ್ದ ದ್ರಾಕ್ಷಿ ಬೆಳೆಗೆ ಪಕ್ಕದ ತೋಟದವರು ಬೆಂಕಿ ಹಚ್ಚಿರುವುದರಿಂದ ಲಕ್ಷಾಂತರ ರೂಪಾಯಿ ಮೌಲ್ಯದ ದ್ರಾಕ್ಷಿ ಬೆಳೆ ಸುಟ್ಟು ಹೋಗಿರುವ ಘಟನೆ ದಿನ್ನೂರು ಗ್ರಾಮದಲ್ಲಿ ನಡೆದಿದೆ. ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿ ದಿನ್ನೂರು ಗ್ರಾಮದ ರೈತ ಮುನಿನಾರಾಯಣಸ್ವಾಮಿ ಅವರಿಗೆ ಸೇರಿರುವ ರೆಡ್ ಗ್ಲೋಬ್ ದ್ರಾಕ್ಷಿ ಬೆಳೆಯ ಪಕ್ಕದಲ್ಲಿ ಪಕ್ಕದ ತೋಟದವರು ಭೂ ವಿವಾದದ ಹಿನ್ನೆಲೆ ಇಟ್ಟುಕೊಂಡು ತೋಟದ ಪಕ್ಕದಲ್ಲಿ ರಾಮಚಂದ್ರಪ್ಪ, ರಾಜಣ್ಣ ಅವರು ಸೌದೆಗಳನ್ನು ರಾಶಿ ಹಾಕಿ ಬೆಂಕಿ ಹಚ್ಚಿರುವ ಕಾರಣ ಲಕ್ಷಾಂತರ ರೂಪಾಯಿ ಮೌಲ್ಯದ ದ್ರಾಕ್ಷಿ ಗಿಡಗಳು ಸುಟ್ಟು ಹೋಗಿವೆ ಎಂದು ದಿನ್ನೂರು ಗ್ರಾಮದ ರೈತ ಮುನಿನಾರಾಯಣಸ್ವಾಮಿ ಪೊಲೀಸರಿಗೆ ದೂರು ನೀಡಿದ್ದಾರೆ. ಒಣಗಿರುವ ಸೌದೆಗಳಿಗೆ ರಾತ್ರಿ ವೇಳೆ ಬೆಂಕಿ ಹಚ್ಚಿರುವುದರಿಂದ ನಮಗೆ ಗೊತ್ತಾಗಲಿಲ್ಲ. ತೋಟಗಳು ಊರಿನಿಂದ ಸ್ವಲ್ಪ ದೂರದಲ್ಲಿದ್ದು ಬೆಂಕಿ ಹಚ್ಚಿರುವ ಪರಿಣಾಮ ಪಕ್ಕದಲ್ಲೇ ಇದ್ದ ಹತ್ತಕ್ಕೂ ಹೆಚ್ಚು ದ್ರಾಕ್ಷಿ ಗಿಡಗಳು ಸುಟ್ಟು ಹೋಗಿವೆ. ಬೆಳಿಗ್ಗೆ ಬಂದು ನೋಡಿದಾಗ ಬೆಂಕಿ ಉರಿಯುತ್ತಿತ್ತು. ತಕ್ಷಣ ಬೆಂಕಿ ನಂದಿಸಿದೆವು. ಇದರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಹಾನಿಯಾಗುವುದನ್ನು ತಪ್ಪಿಸಿದೆವು. ಈಗ ಫಸಲು ಬಂದಿತ್ತು. ಒಂದೊಂದು ಗಿಡಕ್ಕೆ ಸುಮಾರು ಹತ್ತರಿಂದ ಇಪ್ಪತ್ತು ಸಾವಿರ ಬಂಡವಾಳ ಹೂಡಿಕೆ ಮಾಡಿದ್ದೇವೆ. ಹನ್ನೆರಡು ವರ್ಷಗಳಿಂದ ತುಂಬಾ ಕಷ್ಟಪಟ್ಟು ಬೆಳೆಸಿಕೊಂಡು ಉಳಿಸಿಕೊಂಡು ಬಂದಿದ್ದೇವೆ ಎಂದು ರೈತ ಮುನಿನಾರಾಯಣಸ್ವಾಮಿ ತಮ್ಮ ನೋವನ್ನು ಹಂಚಿಕೊಂಡಿದ್ದಾರೆ.
ಸರ್, ಇದು ಎರಡನೇ ಬಾರಿ ಈ ಥರ ಬೆಂಕಿ ಇಟ್ಟಿರೋದು. ಹಿಂದೆ ಒಂದ್ಸರಿ ಸುಮಾರು ಏಳ್ನೂರು ಕೆ ಜಿ ಅಷ್ಟು ದ್ರಾಕ್ಷಿನ ಎಲ್ಲ ನಾ ನಷ್ಟ ಆಗೈತೆ ಇದೇ ಥರ ಬೆಂಕಿ ಇಟ್ಟು. ಈಗ ಕೇಳಿ ಬೆಂಕಿ ಇಟ್ಟವ್ರೆ. ನಾವು ಕೇಳಿದ್ರೆ ನಾವು ಇಕ್ಕೋದೆ ಗಿಡ ಕೂಡ ಕೀಳ್ತೀವಿ, ನಾವು ಮರ್ಡರ್ ಮಾಡ್ತೀವಿ ಅಂತೆಲ್ಲ ಬೆದರಿಕೆ ಹಾಕ್ತಾವ್ರೆ. ಈಗ ಈ ತ ಇದು ಈ ಥರ ಆಗಿದೆ. ಈಗ ಅದೇನು ಇವತ್ತು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೀವಿ. ನಮ್ಗೆ ಏನು ರಕ್ಷಣೆ ನ್ಯಾಯ ಕೊಡ್ತಾರೋ ಕೊಡಲಿ ಸರ್. ಅದು ಪೊಲೀಸ್ ಸ್ಟೇಷನು.
ನಮ್ಗೆ ಇವಾಗ ಅನ್ಯಾಯ ಆಗಿದೆ. ಇದು ಎರಡನೇ ಬಾರಿ, ಬಾರಿ ಬಾರಿಗೂ ನಾವು ಈ ಥರ ನೋವು ಅನುಭವಿಸಕ್ಕ ರೆಡಿ ಇಲ್ಲ.
ನಿಮ್ದೇನು ಬೆಳೆ ಇದೆ?
ನಮ್ಮದು ದ್ರಾಕ್ಷಿ ರೆಡ್ ಗ್ಲೋಬ್.
ಎಷ್ಟು ಗಿಡ ನಷ್ಟ ಆಗಿದೆ ಹೇಳಿ?
ಇವಾಗ ಸುಮಾರು ಇಲ್ಲಿ ಇವಾಗ ನೀವು ಮೀಡಿಯಂ ಮುಂದೆ ಒಂದು ಹತ್ತು ಗಿಡ ನಷ್ಟ ಆಗಿದೆ. ಹೋದ್ ಸರಿ ಏಳ್ನೂರು ಕೆ ಜಿ ದ್ರಾಕ್ಷಿ ಅಂತಂದ್ರೆ ಇವತ್ತು ನೂರೈವತ್ತು ರೂಪಾಯಿ ಬೆಲೆ ಅಂತಂದ್ರೆ ಎಷ್ಟು ಯಾವ ಮಟ್ಟಕ್ಕಾಗ್ಬೋದು? ಅವತ್ತು ಅವತ್ತು ನ- ರಾಜಿ ಸಂಧಾನ ಮಾಡಿ ಎಲ್ಲ ಇದು ಮಾಡಿದರು. ಇವತ್ತು ನಾವು ರಾಜಿ ಸಂಧಾನ ನಮ್ಗೆ ಬೇಡ, ನಾವು ಕಾನೂನು ಏನಿದ್ರೆ ಅದಾಗಲಿ ಅಂತ ನಾವು ಇದು ಮಾಡ್ತಾ ಇದ್ದೀವಿ, ಹೋರಾಟ ಮಾಡ್ತಾ ಇದ್ದೀವಿ.
ಯಾವಾಗ ಬೆಂಕಿ ಇಟ್ಟಿರೋದು ಯಾವಾಗ?
ಮೊನ್ನೆ ರಾತ್ರಿ.
ಯಾರು ಇಟ್ಟಿರೋದು?
ರಾಮಚಂದ್ರಪ್ಪನು ಮ- ಮ- ಮತ್ತು ಮಗ ರಾಮಚ ರಾಜಣ್ಣ ಅಂತ.
ನಿಮ್ಮದು ಯಾವ ಊರಣ್ಣ?
ನಮ್ಮದು ದಿನ್ನೂರು, ದೇವನಹಳ್ಳಿ ತಾಲೂಕು.
ನಿಮ್ಮ ಹೆಸರು?
ಮುನಿನಾರಾಯಣ ಸ್ವಾಮಿ ಅಂತ.
ಬೆಳೆ ನಾಶವಾಗಿರುವ ಸ್ಥಳಕ್ಕೆ ಚನ್ನರಾಯಪಟ್ಟಣ ಪೊಲೀಸ್ ಠಾಣೆಯ ಪೊಲೀಸರು ಬಂದು ಪರಿಶೀಲನೆ ಮಾಡಿಕೊಂಡು ಹೋಗಿದ್ದಾರೆ ಎಂದು ತಿಳಿಸಿದರು. Satish Kumar G, Vijaya news, Vijayapura.